ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ಸಮೇತನಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವ ಸುಪ್ರಸಿದ್ಧ ಐತಿಹಾಸಿಕ ಶ್ರೀ ಶನೇಶ್ವರ ಸ್ವಾಮಿ ದೇವಾಲಯದಲ್ಲಿ ಮೊದಲನೇ ಶ್ರಾವಣ ಶನಿವಾರದ ಪ್ರಯುಕ್ತ ಶ್ರೀ ಶನೇಶ್ವರ ಸ್ವಾಮಿಗೆ ಅಭಿಷೇಕ, ವಿಶೇಷ ಅಲಂಕಾರ, ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ, ಅನ್ನ ಸಂತರ್ಪಣೆ ಕಾರ್ಯಕ್ರಮ ನೆರವೇರಿತು. ರಾಜ್ಯ, ಹೊರ ರಾಜ್ಯದ ನಾನಾ ಭಾಗಗಳಿಂದ ಭಕ್ತರು ಆಗಮಿಸಿ ದೇವರ ದರ್ಶನ ಪಡೆದು ತೀರ್ಥಪ್ರಸಾದ ಸ್ವೀಕರಿಸಿ ದೇವರ ಕೃಪೆಗೆ ಪಾತ್ರರಾದರು. ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರು ಭಕ್ತರ ಸಹಕಾರದೊಂದಿಗೆ ದೇವಾಲಯದ ಪ್ರಧಾನ ಅರ್ಚಕರು ಶಾಂತರಾಜ್ ಸ್ವಾಮೀಜಿರವರ ನೇತೃತ್ವದಲ್ಲಿ ಪೂಜಾ ಕಾರ್ಯಕ್ರಮ ನೆರವೇರಿತು.
ಶನಿದೇವರ ಪ್ರಾರ್ಥಿಸಿ, ಶನಿವಾರದಿ ಪೂಜಿಸಿ, ಶನಿದೇವರ ಧ್ಯಾನಿಸಿ, ಸರ್ವ ಕಷ್ಟ ತೊಲಗಿಸಿ.
ಶನಿದೇವರ ಪ್ರಾರ್ಥಿಸಿ, ಶನಿವಾರದಿ ಪೂಜಿಸಿ, ಶನಿದೇವರ ಧ್ಯಾನಿಸಿ, ಸರ್ವ ಕಷ್ಟ ತೊಲಗಿಸಿ.
ಅರಳು ಮಲ್ಲೆ ಸುಮವ ತಂದು ಸ್ವಾಮಿ ಪಾದ ಕಿರಿಸಿರಿ, ಶನಿದೇವರ ಪಾದಗಳಿಗೆ ಶಿರವ ಬಾಗಿ ನಮಿಸಿರಿ.
ಶನಿದೇವರ ಪ್ರಾರ್ಥಿಸಿ, ಶನಿವಾರದಿ ಪೂಜಿಸಿ, ಶನಿದೇವರ ಧ್ಯಾನಿಸಿ, ಸರ್ವ ಕಷ್ಟ ತೊಲಗಿಸಿ.
ಶ್ರೀ ಛಾಯಾ ಕುವರನಿಗೆ ನೀಲಾಂಬರಿ ಇರಿಸಿರಿ, ಭಕ್ತಿಯಿಂದ ಶನಿದೇವಗೆ ಸೇವೆಗಳ ಮಾಡಿರಿ.
ಶನಿದೇವರ ಪ್ರಾರ್ಥಿಸಿ, ಶನಿವಾರದಿ ಪೂಜಿಸಿ, ಶನಿದೇವರ ಧ್ಯಾನಿಸಿ, ಸರ್ವ ಕಷ್ಟ ತೊಲಗಿಸಿ.
ಸರ್ವಶೋಕ ನೀಗುವಂಥ ದೇವನನ್ನು ನುತಿಸಿರಿ, ಶನಿವಾರದಿ ಶನೇಶ್ಚರನ ಸ್ತೋತ್ರಗಳ ಪಠಿಸಿರಿ.
ಶನಿದೇವರ ಪ್ರಾರ್ಥಿಸಿ, ಶನಿವಾರದಿ ಪೂಜಿಸಿ, ಶನಿದೇವರ ಧ್ಯಾನಿಸಿ, ಸರ್ವ ಕಷ್ಟ ತೊಲಗಿಸಿ.
ಗ್ರಹಮಂಡಲ ದೇವನಿಗೆ ಎಳ್ಳದಿ ಚರಿತೆಯನ್ನ ಕೇಳಿರಿ, ನೀತಿವಂತರಾಗಿ ಸ್ವಾಮಿ ಮನ
ಶ್ರಾವಣ ಶನಿವಾರ ಇರೋದ್ರಿಂದ ವಿಶೇಷ ಪೂಜೆ ಇರ್ತದೆ. ಆದ್ದರಿಂದ ನಾವು ಇಲ್ಲಿ ಬಂದಿದ್ವಿ. ಐದು ವರ್ಷದಿಂದ ನಾವು ಇಲ್ಲಿ ದೇವಸ್ಥಾನಕ್ಕೆ ಬರ್ತಾ ಇದೀವಿ. ನಾವು ಕೇಳಿದ್ದೆಲ್ಲ ಸಕ್ಸಸ್ ಆಗಿದೆ. ದೇವರು ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಅನ್ನ ಸಂತರ್ಪಣೆ ವಾರ ಇರ್ತದೆ. ಹಂಗಾಗಿ ನಾವು ಪ್ರತಿ ವಾರ ಬರ್ತಾ ಇರ್ತೀವಿ. ರಾಯಚೂರು ಡಿಸ್ಟಿಕ್. ನಾನು ಇಲ್ಲಿ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯಲ್ಲಿ ಚಾಲಕನಾಗಿ ಕರ್ತವ್ಯ ನಿರ್ವಹಿಸ್ತೀನಿ. ನಾನು ಇಲ್ಲೇ ಬಾಡಿಗೆ ಮನೆಯಲ್ಲಿರೋದ್ರಿಂದ ದೇವರಲ್ಲಿ ಹರಕೆ ಕೇಳಿಕೊಂಡಿದ್ದು ಎಲ್ಲಾ ನನಗೆ ಅನುಕೂಲ ಆಗಿದೆ. ಆದ್ದರಿಂದ ಪ್ರತಿ ಶನಿವಾರನು ಬಂದು ದೇವಸ್ಥಾನಕ್ಕೆ ಭೇಟಿ ಆಗುತ್ತೆ. ಎಲ್ಲರಿಗೂ ಒಳ್ಳೇದಾಗ್ಲಿ, ಎಲ್ಲರಿಗೂ ಒಳಿತಾಗ್ಲಿ.
ನಾನು ಶಂಕರರಾಜ್ ಅಂತ. ನಾವು ಈ ಇಪ್ಪತ್ತು ವರ್ಷದಿಂದ ಬರ್ತಾ ಇದ್ದೀನಿ. ಒಳ್ಳೆ ಒಳ್ಳೇದಾಗಿದೆ, ಏನ್ ತೊಂದರೆ ಇಲ್ಲ ಅಂತ ಹೇಳಿ. ಶ್ರಾವಣ ಶನಿವಾರ ಫಸ್ಟ್ ವಾರ ದೇವಸ್ಥಾನಕ್ಕೆ ಬಂದಿನಿ, ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
అనంతపూర్ డిస్టిక్ అండి. మేము ఇక్కడికి ఫైవ్ ఇయర్స్ నుంచి వస్తున్నాము. సో ఈ దేవుణ్ణి మేము నమ్మినప్పటి నుంచి మాకు అన్ని విధాలా మంచి జరుగుతుంది. సో ఏమనుకున్నా కూడా మనసులో మనకి ఖచ్చితంగా నెరవేరుతుంది. సో ఎవరీ సాటర్డే ఇక్కడ అన్నదానం చేస్తుంటారు. ఆ ప్రతి భక్తులు నమ్మకంగా వచ్చి ఇక్కడ అందరూ కొలుస్తూ ఉంటారు. శ్రావణ మాసం శనివారం ఆ తదియా. సో అందుకు ఇక్కడ అందరూ ఎక్కువగా వచ్చి పూజలు నమస్కారం దేవునికి తైలాభిషేకం చేస్తూ ఉంటారు ఎవరి సాటర్డే. బాగా భక్తులు నమ్మకంగా ఆయన్ని బాగా కొలుస్తూ ఉంటారు. సో అదే విధంగా ఇక్కడ కోరికలు కూడా నెరవేరుతూ ఉంటాయి.
ನಮಸ್ಕಾರ ಸ್ವಾಮಿ. ಹತ್ತು ವರ್ಷ ನಿಂತಿ ಬರ್ತಾ ಇದ್ದೀರಿ ಸರಿ ಮಹಾತ್ಮ ದೇವಸ್ಥಾನಕ್ಕ. ಎಲ್ಲ ಒಳ್ಳೇದ್ ಮಾಡ್ಯದೆ, ಭಕ್ತರೆಲ್ಲ ಒಳ್ಳೇದಾಗ್ಯದೆ. ನಮ್ಗೆ ನಂಬಿಕೆ ಬಂದಾದೆ ಬರ್ತಾ ಇದ್ದೀರಿ ಸರ್.
ಇದೇ ಊರವರು. ನಾನು ಈ ಮನೆ ದೊಡ್ಡ ಸೊಸೆ. ನಮ್ಮ ಮಾವ ಊರು ನಾವು ಚಿಕ್ಕ ಹುಡುಗರಾಗಿಂದನೂ ನಮ್ಮ ಮಾವ ಊರು ಪೂಜೆ ಮಾಡ್ಕೊಂಡ್ ಬರ್ತಾ ಇರೋದು ಇಲ್ಲಿ. ಇದು ಸ್ವಲ್ಪ ಹುತ್ತು ತರ ಇತ್ತು ಅಷ್ಟೇ. ಆಗ ನಮ್ಮ ಮಾವನವರು ದೇವ್ರ ಕನ್ಸಲ್ಲಿ ಬಂದು ಈ ತರ ನಾನು ಇಲ್ಲಿ ನೆಲ್ಸಿದೀನಿ, ನನ್ಗೊಂದ್ ಸ್ನಾನ ಮಾಡ್ಕೊಡಿ ಅಂತ ಕೇಳ್ಕೊಂಡ್ರಂತೆ. ಅವಾಗಿಂದ ನಮ್ಮ ಮಾವ ಪೂಜೆ ಮಾಡ್ಕೊಂಡೇ ಬಂದ್ರು. ಈಗ ನಮ್ಮ ಮಾವ ಸತ್ತು ಒಂದು ಹತ್ತು ಹದಿನೈದು ವರ್ಷ ಆಗಿದೆ. ಅವಾಗಿಂದ ನಮ್ಮ ಮೈದಾನ ಅಣ್ಣ ತಮ್ಮಂದ್ರು ನಾವೆಲ್ಲ ಒಗ್ಗಟ್ಟಾಗಿ ಸೇರಿ ದೇವ್ರನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ವಿ ಸರ್. ತುಂಬಾ ಸತ್ಯ ಇದೆ, ಬೇಡ್ಕೊಂಡಿದ್ದೆಲ್ಲ ಆಗ್ತಾ ಇದೆ. ದೂರ ದೂರಗಳಿಂದ ಬರ್ತಾ ಇದ್ದಾರೆ. ನಮ್ಮ ಹೊಸಕೋಟೆ ತಾಲೂಕು ಎಷ್ಟು ಇದೆಯೋ ಅಷ್ಟು ಜನನು ಶ್ರಾವಣ ಶನಿವಾರಗಳಲ್ಲಂತೂ ಈಗಲೇ ಇಷ್ಟೊತ್ತಿಗೆ ಎರಡ್ ಸಾವಿರ ಜನ ಊಟ ಮಾಡಿದ್ದಾರೆ, ಊಟ ಮಾಡಿದ್ದಾರೆ. ಅಂತೂ ಈಗಲೇ ಇಷ್ಟೊತ್ತಿಗೆ ಎರಡ್ ಸಾವಿರ ಜನ ಊಟ ಮಾಡಿದ್ದಾರೆ, ಊಟ ಮಾಡಿದ್ದಾರೆ. ವರ್ಷಕ್ಕೊಂದ್ಸರಿ ಗ್ರಾಂಡ್ ಆಗುತ್ತೆ. ಎಲ್ಲಾ ಭಕ್ತಾದಿಗಳು ಸಹಾಯ ಧನ ಮಾಡ್ತಾರೆ. ಅವ್ರ ಕೇಳ್ಕೊಂಡಿದ್ ಏನ್ ಬೇಕಾದ್ರೂ ಎಲ್ಲ ನೆರವೇರಿಸ್ತಾ ಇದ್ದಾನೆ ಸ್ವಾಮಿ. ಎಲ್ಲಾರ್ಗು ಅನುಕೂಲ ಆಗ್ತಾ ಇದೆ ಸ್ವಾಮಿ. ಹ್ಮ್.
ತುಂಬಾ ವಿಶೇಷ. ಶ್ರಾವಣ ಶನಿವಾರ ಬಂದ್ರೆ ತುಂಬಾ ವಿಶೇಷ. ತುಂಬಾ ಚೆನ್ನಾಗಿ ನಾವು ಅನ್ಕೊಂಡಿದ್ದೆಲ್ಲ ಸಕ್ಸಸ್ ಆಗಿದೆ. ಅದಕ್ಕೋಸ್ಕರ ನಾವು ಪ್ರತಿ ವಾರನೂ ಬರ್ತೀವಿ. ಆದ್ರೆ ತಂದೆ ಇದಾನೆ ಇಲ್ಲ ಅಂತ ಮಾತ್ರ ಇಲ್ಲ. ನಮ್ಗೆ ತುಂಬಾ ನಂಬಿಕೆ ಇದೆ ಈ ದೇವ್ರ ಮೇಲೆ. ಅದಕ್ಕೋಸ್ಕರ ನಾವು ಬರ್ತಾ ಇದೀವಿ. ನಂಬಿದೀವಿ, ನಮ್ಗೆ ಯಾವತ್ತೂ ಕೈ ಬಿಟ್ಟಿಲ್ಲ. ಅನ್ಕೊಂಡಿದ್ದು ಸಕ್ಸಸ್ ಎಲ್ಲ ಆಗಿದೆ. ನಾವ್ ಏನ್ ಅನ್ಕೊಂಡಿದೆ ಅದು ಸಕ್ಸಸ್ಫುಲ್ ಆಗಿದೆ. ಆ, ನಮ್ಗೆ ಇನ್ನು ಮುಂದೆನೂ ಆಗ್ಬೇಕು, ಅದಕ್ಕೋಸ್ಕರ ನಾವು ಬಂದಿದೀವಿ.